2024ರ ಚಿತ್ರದುರ್ಗ ಲೋಕಸಭಾ ಚುನಾವಣೆಯ ಸಂಘಟನೆಯ ಪ್ರಚಾರದ ಬಿಸಿ ನಾಮಪತ್ರ ಸಲ್ಲಿಕೆ ಬಳಿಕ ಇದೀಗ ಚುರುಕಾಗ್ತಾ ಇದೆ. ಹಾಗಾಗಿ ಇಂದು ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಭೆ ಮತ್ತು ಚುನಾವಣೆ ಪೂರ್ವ ಸಿದ್ಧತೆ ಸಭೆಯನ್ನ ಪಾವಗಡ ಪಟ್ಟಣದ ಎಸ್ಎಸ್ಕೆ ಬಯಲು ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಬಿಜೆಪಿ ಅಭ್ಯರ್ಥಿಗೆ ಬೆಂಬಲಿಸುವ ಸಲುವಾಗಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಬಿಜೆಪಿ ಮುಖಂಡರೊಂದಿಗೆ ಖುಷಿ ಖುಷಿಯಾಗಿ ಕುಶಲೋಪರಿ ಹಂಚಿಕೊಂಡು ಬೆಂಬಲ ಸೂಚಿಸಿದರು. ಆನಂತರ ಮಾತನಾಡಿದ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರನ್ನ ಅವಮಾನಿಸಿದಂತಹ ಕಾಂಗ್ರೆಸ್ನವರು ಸುಳ್ಳು ಭರವಸೆಗಳ ಮೂಲಕ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಸೋಲಾರ್ ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ, ಆದರೆ ಕಾಂಗ್ರೆಸ್ನವರು ಇದು ನಮ್ಮ ಸಾಧನೆ ಎಂದು ಬೀಗುತ್ತಿದ್ದಾರೆ ಎಂದು ಗುಡುಗಿದ್ರು. ಕಾಂಗ್ರೆಸ್ನಲ್ಲಿ ಪ್ರಧಾನಿಯಾಗುವಂತ ಅರ್ಹತೆ ಯಾರಿಗೂ ಇಲ್ಲ, ಹಾಗಾಗಿ ದೇಶದಲ್ಲಿ ಮೋದಿ ಒಬ್ಬರೇ ಪ್ರಧಾನಿಯಾಗಲು ಅರ್ಹರು ಎಂದರು. ಇನ್ನು ಪಾವಗಡ ತಾಲೂಕಿನಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ, ಕೈಗಾರಿಕೆ, ರೈಲ್ವೆ, ಭದ್ರ ಮೇಲ್ದಂಡೆ ಯೋಜನೆಗಳನ್ನು ಪೂರ್ಣಗೊಳಿಸ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, ನೀರಾವರಿ ಅಪ್ಪರ್ ಭದ್ರಾ ಯೋಜನೆಗೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತಲೂ ಮುಂಚೆ ನಾನು ಕೆರೆಯನ್ನ ಆದಷ್ಟು ಬೇಗನೆ ಪೂರ್ಣಗೊಳಿಸಿ ರೈತರಿಗೆ ನೀರನ್ನು ಕೊಡ್ತಕ್ಕಂಥದ್ದು ಆಗ್ತದೆ. ಅಷ್ಟೇ ಅಲ್ಲ, ಸೋಲಾರು ಕೇಂದ್ರ ಸರ್ಕಾರದ ಯೋಜನೆ. ಕಾಂಗ್ರೆಸ್ನವರು ಕೇವಲ ಜನರಿಗೆ ಮೋಸ ಮಾಡ್ತಕ್ಕಂಥದ್ದೇ ಅವ್ರದ್ದು ಗುರಿ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕೆ ಮಾತನ್ನು ಹೇಳ್ತೇನೆ ಅಂದ್ರೆ, ಕಳೆದ 23 ವರ್ಷಗಳಿಂದ ನರೇಂದ್ರ ಮೋದಿಜಿ ಅವರು ಸಂವಿಧಾನಕ್ಕೆ ಹುದ್ದೆಯಲ್ಲಿದ್ದಾರೆ. ಗುಜರಾತಿನ ಸ್ವಲ್ಪ ಮಾತಾಡೋಣ, ಗುಜರಾತಿನ ಮುಖ್ಯಮಂತ್ರಿಗಳಾಗಿ, ದೇಶದ ಪ್ರಧಾನಮಂತ್ರಿಗಳಾಗಿ ಒಂದೇ ಒಂದು ಕಳಂಕಿಲ್ಲದನೆ, ಒಂದೇ ಒಂದು ಭ್ರಷ್ಟಾಚಾರದ ಆಪಾದನೆ ಇಲ್ಲದನೆ.
ಮಾಜಿ ಸಂಸದರಾದ ನಾರಾಯಣಸ್ವಾಮಿ ಅವರು ಮಾತನಾಡಿ, 5 ಬಾರಿ ಶಾಸಕರಾಗಿ, ಮಂತ್ರಿಯಾಗಿ ಜನ ಮನ್ನಣೆ ಗಳಿಸಿರುವಂತಹ ಸರಳ ಸಜ್ಜನಿಕೆ ರಾಜಕಾರಣಿ ಗೋವಿಂದ ಕಾರಜೋಳ ಅವರಿಗೆ ನಾವು ಬೆಂಬಲಿಸೋಣ ಎಂದರು. ಇನ್ನು ಜೆಡಿಎಸ್ ಜಿಲ್ಲಾ ಘಟಕದ ಅಧ್ಯಕ್ಷ ಆರ್.ಸಿ. ಅಂಜಿನಪ್ಪ ಮಾತನಾಡಿ, ದೇಶವನ್ನ ಸುಭದ್ರವಾಗಿ ನಡೆಸುತ್ತಾ ಕಲ್ಯಾಣಕ್ಕಾಗಿ ಒತ್ತು ಕೊಟ್ಟಿರುವ ಮೋದಿಯನ್ನ ಪ್ರಧಾನಿ ಮಾಡಲು ಮೋದಿ, ದೇವೇಗೌಡರು, ಕುಮಾರಸ್ವಾಮಿ ಅಭಿಮಾನಿ ಮತದಾರರ ಬೆಂಬಲದಿಂದ 50,000 ಮತಗಳಿಂದ ಕಾರಜೋಳ ಅವರನ್ನ ಗೆಲ್ಲಿಸಿಕೊಳ್ತೇವೆ ಎಂದು ಭರವಸೆ ನೀಡಿದರು.
ತಪ್ಪಿಸ್ತಾ ಇದ್ದೀರಿ. ನಿಮ್ಗೆ ಒಂದು ರಾಜ್ಯ ಸರ್ಕಾರ ಅಂದ್ರೆ ಬರೀ ಗ್ಯಾರಂಟಿಗಳಿಂದ ಬರೋದಿಲ್ಲ ನಮಗೆ. ಅಭಿವೃದ್ಧಿ ಬಗ್ಗೆ ನೀವು ಯೋಚನೆ ಮಾಡಲ್ಲ. ಮಾಡಿದ್ರೆ ಕೇಂದ್ರ ಸರ್ಕಾರ ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ನೀವೇನ್ ಸ್ವಾಮಿ, ನೀವೇನು ಪ್ರಕಟಣೆ ಮಾಡಿದಿರಿ? ರೈತರಿಗೆ ನಷ್ಟ ಪರಿಹಾರ ಏನು ಬಿಡುಗಡೆ ಮಾಡಿದ್ರಿ? ಬರ ಬಂದಿತ್ತು, ಅದರ ಏನು ಬಿಡುಗಡೆ ಮಾಡಿದ್ರಿ? ಏನು ಒಂದು ಇಡೀ ರಾಜ್ಯಕ್ಕೆ ಏನು?
ಆನಂತರ ಮಾತನಾಡಿದ ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ ಅವರು, ಇಲ್ಲಿಯವರೆಗೂ ನನಗೆ ಮತ ನೀಡಿ ಆಶೀರ್ವಾದ ಮಾಡ್ತಾ ಬರ್ತಾ ಇದ್ದೀರಿ. ಇಂದು ನಾವೆಲ್ಲ ಒಗ್ಗಟ್ಟಾಗಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರಿಗೆ ಹೆಚ್ಚಿನ ಮತ ನೀಡುವ ಮೂಲಕ ಗೆಲ್ಲಿಸಿಕೊಳ್ಳಬೇಕಾಗಿದೆ ಅಂತ ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡಿಕೊಂಡ್ರು.
ಹೋರಾಟವನ್ನು ಮಾಡಿ ನಮ್ಮ 73,000 ಮತಗಳನ್ನು ತಾವೆಲ್ಲರೂ ಕೊಡಿಸಿದ್ದೀರಾ. ನಾನು ಈಗಾಗಲೇ ನಿಮ್ಮನ್ನೆಲ್ಲ ಕರೆಸಿ ನಿಮಗೆ ಧನ್ಯವಾದ ಹೇಳಿದ್ದೀನಿ. ಮತ್ತೊಂದು ಸಾರಿ ನಿಮಗೆ ಧನ್ಯವಾದ ಹೇಳಲಿಕ್ಕೆ ಒಂದು ಸದಾವಕಾಶ ಬಂದಿದೆ. ಗೋವಿಂದ ಕಾರಜೋಳ ಸಾಹೇಬರ ಒಂದು ಆಯ್ಕೆ ನಿಮ್ಮೆಲ್ಲರ ಆಯ್ಕೆಯಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮತವನ್ನು ವಿಭಜನೆ ಆಗದ ರೀತಿಯಲ್ಲಿ, ನಮ್ಮ ಜೆಡಿಎಸ್ ಮತಗಳಿಗೆ ಯಾವುದೇ ರೀತಿಯಲ್ಲಿ ವಿಭಜನೆ ಆಗದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಉಸ್ತುವಾರಿಯನ್ನು ವಹಿಸಿ ಅವತ್ತಿನ ದಿನಕ್ಕೆ ಬರ್ತಕ್ಕಂಥ ಏಪ್ರಿಲ್ 26ನೇ ತಾರೀಕು ಉತ್ತಮವಾದಂತಹ ಪೋಲಿಂಗ್ ಅನ್ನು ನಾವು ನಡೆಸಿ, ನಾವು ಹೆಚ್ಚಿನ ಮತಗಳನ್ನು ಕೊಡಿಸಿ ಗೋವಿಂದ ಕಾರಜೋಳ ಅವರ ಪಾರ್ಲಿಮೆಂಟ್ ಕಳಿಸತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿ.
ಮಾಜಿ ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಪ್ರಸಾದ್ ಅವರು ಮಾತನಾಡಿ, ದೇಶದ ಘನತೆಯನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಿದ ದಿಟ್ಟ ರಾಜಕಾರಣಿ ನರೇಂದ್ರ ಮೋದಿಯಾಗಿದ್ದಾರೆ ಎಂದು ಅವರ ಆಡಳಿತ ವೈಖರಿಯನ್ನ ಹೊಗಳಿದರು. ಈ ಸಂದರ್ಭದಲ್ಲಿ ರಾಜ್ಯ ವಿಧಾನ ಪರಿಷತ್ ಸದಸ್ಯ ತಿಪ್ಪೇಸ್ವಾಮಿ, ಮಾಜಿ ಶಾಸಕ ತಿಪ್ಪಾರೆಡ್ಡಿ, ಜೆಡಿಎಸ್ ಹಿರಿಯ ಮುಖಂಡ ತಿಮ್ಮಾರೆಡ್ಡಿ, ಏನು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹುಚ್ಚಯ್ಯ, ಸೊಗಡು ವೆಂಕಟೇಶ್, ಬಲರಾಮ್ ರೆಡ್ಡಿ, ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷರು ಎನ್ಎ ಹಿರಣ್ಣ, ಪಾವಗಡ ಶ್ರೀರಾಮ್, ಚನ್ಕೇಶವ ರೆಡ್ಡಿ ಹಲವರು ಮಾತನಾಡಿದರು. ಇನ್ನು ಮುಖಂಡರಾದ ಬಿಜೆಪಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ, ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷರು ರಂಗಣ್ಣ ಮಂಗಳವಾಡ, ಡಾಕ್ಟರ್ ವೆಂಕಟರಾಮಯ್ಯ, ಜಿಟಿ ಗಿರೀಶ್, ಶಿವಕುಮಾರ್ ಸಾಕೇಲ್, ಕೊತ್ತೂರು ಹನುಮಂತರಾಯಪ್ಪ, ಜಿಲ್ಲಾ ಕಾರ್ಯದರ್ಶಿ ಬ್ಯಾಡ್ನೂರ್ ಶಿವು, ನವೀನ್ ಸೀತಾರಾಮ್ ನಾಯ್ಕ್, ಅಲ್ಕುಂದ್ ರಾಜು, ಜೆಡಿಎಸ್ ರಾಜಶೇಖರಪ್ಪ, ಇನ್ನು ಗಂಗಾಧರ್ ನಾಯ್ಡು, ಕೃಷ್ಣಗಿರಿ ಶಿವು, ಕೆಂಚಗಾನಹಳ್ಳಿ ಗೋವಿಂದಪ್ಪ, ಗೋವಿಂದ ಬಾಬು, ಅಕ್ಲಪ್ ನಾಯ್ಡು, ಯೂನುಸ್, ಮನು ಮಹೇಶ್, ಕಾವಲ್ಗೆರೆ ರಾಮಂಜನಪ್ಪ, ಮಹಿಳಾ ಮುಖಂಡರಾದ ಶಕುಂತಲಮ್ಮ, ಅಂಬಿಕಾ, ವಿಜಯಲಕ್ಷ್ಮಿ ಸೇರಿದಂತೆ ಇನ್ನೂ ಹಲವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.